ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 5 ಎಕರೆ 25 ಗುಂಟೆ ಒಂದು ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಆ ಪ್ರಾಪರ್ಟಿಗೆ ಬ್ಯಾಕ್ ವಾಟರ್ ಕೂಡ ಅಟ್ಯಾಚ್ ಇದೆ. ಈಗ ನಾವು ನೋಡ್ತಿರುವಂಥದ್ದು ಶೆಟ್ಟಳ್ಳಿ ರಸ್ತೆ. ಶೆಟ್ಟಳ್ಳಿ ಚರ್ಚ್ ಅಂತ ನೀವು ಕೇಳಿರ್ತೀರ. ತುಂಬ ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ ಇದು. ಒಂದು ಒಳ್ಳೆ ಟೂರಿಸ್ಟ್ ಜಾಗ ಇದಾಗಿದೆ. ತುಂಬ ಇತಿಹಾಸ ಇದೆ ಈ ಜಾಗಕ್ಕೆ, ಶೆಟ್ಟಿಹಳ್ಳಿ ಚರ್ಚ್ ಅಂದರೆ. ಸೊ ಈ ಚರ್ಚಿಂದ ನಾವು ರೋಡಲ್ಲಿ ಟಾರ್ ರೋಡಲ್ಲಿ ಹೋಗುವಾಗ ನಿಮಗೆ 2 ಕಿಲೋಮೀಟ್ರ್ ಈ ಪ್ರಾಪರ್ಟಿ ಎಕ್ಸಾಕ್ಟ್ 2 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಮಣ್ಣಿನ ರಸ್ತೆ ಕೂಡ ಸಿಗುತ್ತೆ. ಸ್ವಲ್ಪ ಒಂದು ನಿಮಗೆ ಅರ್ಧ ಕಿಲೋಮೀಟ್ರ್ ಮಣ್ಣಿನ ರಸ್ತೆ ಕೂಡ ಸಿಗುತ್ತೆ. ನೋಡಿ, ಮಣ್ಣಿನ ರೋಡ್ ಪಕ್ಕದಲ್ಲೇ ನಮಗೆ ಪ್ರಾಪರ್ಟಿ ಎಂಟ್ರೆನ್ಸ್ ಸಿಗುತ್ತೆ. ಯಾರ ಜಮೀನು ಮೇಲೆ ಹೋಗೋಂಗಿಲ್ಲ, ಡೈರೆಕ್ಟ್ ಪ್ರಾಪರ್ಟಿ ಎಂಟ್ರಿಗೆ ರೋಡ್ ಸಿಗುತ್ತೆ. ಮತ್ತು ಈ ಪ್ರಾಪರ್ಟಿ ಹಿಂಬದಿ ಕೂಡ ನಿಮಗೆ ಒಂದು ರಸ್ತೆ ಇದೆ, ನೀವು ಆ ರೋಡಲ್ಲಿ ಕೂಡ ತಿರುಗಾಡ್ಬೋದು. 2 ರಸ್ತೆ ಇದೆ ಈ ಪ್ರಾಪರ್ಟಿಗೆ. ಒಂದು ಒಳ್ಳೆ ಬೌಂಡ್ರಿ ಅಂತ ಹೇಳ್ಬೋದು. ಈ ಜಾಗದಲ್ಲಿ 1 ಎಕರೆಗೆ ಮಾವಿನ ಗಿಡಗಳನ್ನ ಹಾಕಿದ್ದಾರೆ. ಇನ್ನು ಉಳಿದಿದ್ದಕ್ಕೆ ಜೋಳ ಬೆಳೆದಿದ್ದಾರೆ. ಒಂದು ಒಳ್ಳೆ ಲೆವೆಲ್ ಆಗಿ ಒಂದು ಒಳ್ಳೆ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಮತ್ತು ಸಿಂಗಲ್ RTC ಬರುತ್ತೆ. 5 ಎಕರೆ 25 ಗುಂಟೆ ಸಿಂಗಲ್ RTC ಬರುತ್ತೆ.
ಇದೆಲ್ಲ ಫುಲ್ ಮಾವಿಂದು.
ನೋಡಿ, ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ಹೇಮಾವತಿ ಬ್ಯಾಕ್ ವಾಟರ್ ಬರುತ್ತೆ. ಒಂದು ಸುಂದರವಾದಂಥ ದೃಶ್ಯಾವಳಿಗಳು, ವ್ಯೂ ಕಾಣುತ್ತೆ ನಿಮಗೆ. The best property ಇದು. ಒಳ್ಳೆ ಜಾಗ, ಒಳ್ಳೆ ರೋಡ್ ಅಪ್ರೋಚ್ ಇದೆ. ಹಾಸನಕ್ಕೆ ತುಂಬ ನಿಯರ್ ಆಗುತ್ತೆ, ಶೆಟ್ಟಳ್ಳಿ ತುಂಬ ನಿಯರ್ ಆಗುತ್ತೆ. ನಿಮಗೇನು ಒಂದು 1.5 ಕಿಲೋಮೀಟ್ರ್ ನೀವು ಬಂದುಬಿಟ್ರೆ ಜಲ್ಲಿ ರೋಡಲ್ಲಿ ನಿಮಗೆ ಡೈರೆಕ್ಟ್ ಪ್ರಾಪರ್ಟಿ ಎಂಟ್ರಿ ಸಿಗುತ್ತೆ. ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಮೊದಲೇ ಹೇಳ್ದಂಗೆ ಸ್ವಲ್ಪ ಜಾಗದಲ್ಲಿ ಮಾವಿನ ಗಿಡಗಳನ್ನ ಹಾಕಿದ್ದಾರೆ, ಮಾವಿನ ಮರಗಳಿದೆ, ಈಲ್ಡಿಂಗ್ ಬರ್ತಿರುವಂಥ ಮಾವಿನ ಮರಗಳು. ಹಾಗೇನು ಉಳಿದ ಜಾಗದಲ್ಲಿ ಜೋಳ ಬೆಳೆದಿದ್ದಾರೆ. ಒಂದು ಒಳ್ಳೆ ಸಾಯಿಲ್ ಇದು, ಒಳ್ಳೆ ರೆಡ್ ಸಾಯಿಲ್ ಅಂತ ಹೇಳ್ಬೋದು. ಒಂದು ಕೃಷಿ ಹೊಂಡ ಕೂಡ ಈ ಪ್ರಾಪರ್ಟಿಯಲ್ಲಿದೆ.
ನೋಡಿ, ಪ್ರಾಪರ್ಟಿ ಹಿಂದೆನೇ ನಿಮಗೆ ಬ್ಯಾಕ್ ವಾಟರ್ ವ್ಯೂ ಹೇಗೆ ಕಾಣುತ್ತೆ ಅಂತ ನೀವು ನೋಡ್ತಿದ್ದೀರಾ. ಸ್ವರ್ಗದಂಥ ಜಾಗ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ತುಂಬ ಒಳ್ಳೆಯ ಜಾಗ ಇದು. ಸಖತ್ತಾಗಿದೆ, ಒಂದು ಪೀಸ್ಫುಲ್ ಆಗಿದೆ ಮತ್ತು ಸೇಫ್ಟಿ ಜಾಗ ಇದು. ನಿಮಗೆ ಹಾಸನಿಂದ ಅರೌಂಡ್ ಈ ಪ್ರಾಪರ್ಟಿಗೆ ಒಂದು 14-15 ಕಿಲೋಮೀಟ್ರ್ ಆಗುತ್ತೆ. ಪ್ರಾಪರ್ಟಿಯಿಂದಲೇ ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ. ತುಂಬ ಕಾಡು ಮರಗಳಿದೆ ಪ್ರಾಪರ್ಟಿ ಫೆನ್ಸಿಂಗಲ್ಲಿ. ಹಾಗೆ ನೋಡಿ, ಮಾವಿನ ಗಿಡಗಳನ್ನೂ ನೋಡ್ತಿದ್ದೀರಾ, ಕೃಷಿ ಹೊಂಡ ನೋಡ್ತಿದ್ದೀರಾ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ತೆಂಗು, ಅಡಿಕೆ, ಮಾವು, ಸಪೋಟ ಈ ಥರ ತುಂಬ ಜಾತಿಯ ಬೆಳೆಗಳನ್ನ ನೀವು ಮಾಡ್ಬೋದು. ಆಮೇಲೆ ತರಕಾರಿ ಬೆಳೆಗಳನ್ನೂ ಕೂಡ ನೀವು ಇಲ್ಲಿ ಬೆಳಿಬೋದು. ಆ ವೆದರ್ ಸಪೋರ್ಟ್ ಮಾಡುತ್ತೆ ಮತ್ತು ಜಾಗ ಅಷ್ಟು ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ನೋಡಿ ಫಿಶಿಂಗ್ ಮಾಡ್ತಿದ್ದಾರೆ, ಮೀನು ಹಿಡಿತಿದ್ದಾರೆ. ಯಾವಾಗಲೂ ನಿಮಗೆ ನಾನ್ ವೆಜ್ ತಿನ್ನೋರಾದರೆ ನಿಮಗೆ ರೈನಿ ಸೀಸನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಫ್ರೆಶ್ ಮೀನು ಸಿಗುತ್ತೆ.
ಅಲ್ಲಿದಾವ ಇದಾವ. ಇಂಥವು ನಾಲ್ಕು ಆರು ಸಾಕು ಸಾಂಬಾರ. ಆ ಹೊಲಕ್ಕೆ ನೀರು ಹೋಗುತ್ತಾ? ಆ ಹೊಲಕ್ಕೆ ಮೇಲೆ ಇದ್ರವರೆಗೂ ಹೋಗುತ್ತೆ.
ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರಿಜಿಸ್ಟ್ರೇಷನ್ಗೆ ರೆಡಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಸಿಂಗಲ್ ಬೌಂಡ್ರಿ ಬರುತ್ತೆ, ಒಂದೇ ಒಂದು RTC ಬರುತ್ತೆ. ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಸೆಲ್ಲರ್ 30 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಅಂದರೆ ಒಂದು 50,000 ಇಲ್ಲ 1 ಲಕ್ಷ ನೆಗೋಷಿಯೇಷನ್ ಆಗ್ಬೋದು. ಯಾಕೆಂದರೆ ಪ್ರೈಮ್ ಪ್ರಾಪರ್ಟಿ ಇದು. ಮತ್ತು ಬ್ಯಾಕ್ ವಾಟರ್ ಪ್ರಾಪರ್ಟಿಗಳು ನಿಮಗೆ ಗೊತ್ತೇ ಇದೆ, ತುಂಬ ರೇಟ್ಸ್ಗಳಿದೆ. ಅಂಥದ್ರಲ್ಲಿ ಇವರು 30 ಲಕ್ಷ ಒಂದು ಎಕರೆ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಆಗುತ್ತೆ. ನೋಡಿ, ಪ್ರಾಪರ್ಟಿನ ನಾವು ನೋಡ್ತಿದ್ದೀವಿ ಹೇಗಿದೆ ಅಂತ. ಪ್ರಾಪರ್ಟಿ ಮುಂದೆ ಏನು ಜಾಗ ನಿಮಗೆ ಇದೆಲ್ಲ ಕಾಣ್ತಿದೆ, ಇದೆಲ್ಲ ಸರ್ಕಾರಿ ಜಾಗ. ನಿಮ್ಗೆ ಹೇಮಾವತಿ ಬ್ಯಾಕ್ ವಾಟರ್ಗೆ ಮುಳುಗಡೆ ಆಗಿರುವಂಥ ಜಾಗ ಇದಾಗಿದೆ. ಯಾರಿಗೂ ಹಕ್ಕಿಲ್ಲ. ಡಾಕ್ಯುಮೆಂಟಲ್ಲೆಲ್ಲ HRP land ಅಂತ ಬರುತ್ತೆ. ನಾವೀಗ ನೋಡ್ತಿರೋ ಪ್ರಾಪರ್ಟಿ ಬಿಟ್ಟು ನೆಕ್ಸ್ಟ್ ನಿಮಗೆ ಸಿಗೋದೇ ಬ್ಯಾಕ್ ವಾಟರ್. ಅದಕ್ಕಿಂತ ಮುಂದೆ ಯಾರ ಜಾಗನೂ ಇಲ್ಲ. ನೋಡಿ, ವ್ಯೂ ಎಲ್ಲ ಹೇಗೆ ಕಾಣ್ತಿದೆ ನಿಮಗೆ. ತುಂಬ ಮಿಸ್ಟಿಂದ ಕೂಡಿರುತ್ತೆ. ಮಳೆಗಾಲ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಲೊಕೇಶನ್. ನಿಮಗೆ ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡಿಕೊಂಡು ಒಂದು ಫ್ಯಾಮಿಲಿಗೆ ತುಂಬ ಸೂಕ್ತವಾದಂಥ ಜಾಗ. 5 ಎಕರೆ 25 ಗುಂಟೆ ಬರುತ್ತೆ. ಅಥವಾ ಹೋಮ್ ಸ್ಟೇ ರೆಸಾರ್ಟ್ ಮಾಡ್ತೀವಿ ಅಂದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಇಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ನೋಡಿ, ಪ್ರಾಪರ್ಟಿಯಲ್ಲಿ ಎಲ್ಲಿ ನಿಂತ್ಕೊಂಡ್ರೂ ಕೂಡ ನಿಮಗೆ ಬ್ಯಾಕ್ ವಾಟರ್ ವ್ಯೂ ಸಿಗುತ್ತೆ. ತುಂಬ ಒಳ್ಳೆಯ ಜಾಗ. ನಾನು ಈ ಜಾಗನ ಸಜೆಸ್ಟ್ ಮಾಡ್ತೀನಿ. ಫ್ಯೂಚರಲ್ಲಿ ಈ ಥರ ಜಾಗಗಳು ಸಿಗೋದು ತುಂಬಾ ತುಂಬಾ ಕಷ್ಟ ಇದೆ. ಒಂದು ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ರೋಡ್ ಅಪ್ರೋಚ್ ಇದೆ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ನೀವೊಂದು ಬೋರ್ ತೆಗೆಸ್ಕೊಂಡ್ರೆ ತುಂಬ ಉತ್ತಮ. ಇನ್ನು ಮಳೆಗಾಲದಲ್ಲಿ ನೀರಾವರಿ ಅವಶ್ಯಕತೆ ಏನು ಇರೋದಿಲ್ಲ ನಿಮಗೆ. ಬೇಸಿಗೆಯಲ್ಲಿ ಸ್ವಲ್ಪ ಹೊಳೆಯಿಂದ ಕೂಡ ನೀವು ನೀರು ತೊಗೋಬೋದು. ಕುಡೀಲಿಕ್ಕೆ ಬೇಕು ಅಂತಂದರೆ ನೀವೊಂದು ಬೋರ್ ತೆಗೆಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ನೋಡಿ, ಬೌಂಡ್ರಿ ಪೂರ್ತಿ ಹೇಗೆ ಕಾಣ್ತಿದೆ ಅಂತ. ಸಿಂಗಲ್ ಫ್ಲ್ಯಾಟ್ ಇದು. ಸುತ್ತ ಬೌಂಡ್ರಿ ಇದೆ, ಸುತ್ತ ಫೆನ್ಸಿಂಗ್ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಡೆವಲಪ್ಮೆಂಟ್ಸ್ಗಳು ಮಾಡ್ಕೊಂಡು ಒಂದು ಒಳ್ಳೆ ತೋಟವಾಗಿ ಈ ಜಾಗನ ಕನ್ವರ್ಟ್ ಮಾಡ್ಬೋದು. The best property ಅಂತ ಹೇಳ್ತೀನಿ. ತುಂಬ ದಿನಗಳ ನಂತರ ನಮಗೊಂದು ಒಳ್ಳೆ ಪ್ರಾಪರ್ಟಿ ಈ ಥರದ್ದು ಸಿಕ್ಕಿದೆ. ನೋಡಿ, ಎಲ್ಲ ಕಡೆ ನಿಮಗೆ ಬ್ಯಾಕ್ ವಾಟರ್ ವ್ಯೂ ಸಿಗುತ್ತೆ. ಫಸ್ಟ್ ಕ್ಲಾಸ್ ಪ್ರಾಪರ್ಟಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ತೋರಿಸ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಸರಿ ಸರಿ ಸರಿ, ಆಯ್ತು. ಮ್ಯಾಕ್ ಬರುತ್ತೆ.